ಐತಿಹಾಸಿಕ ಹಂಪಿ ಉತ್ಸವ ಇನ್ನೇನು ಆರಂಭವಾಗಲಿದೆ. ಹಾಗಾಗಿ ಹಂಪಿ ಉತ್ಸವಕ್ಕೆ ಸಿನಿತಾರೆಯರು ರಂಗು ನೀಡಲು ಮುಂದಾಗಿದ್ದಾರೆ. ಎಸ್, ಹಂಪಿ ಉತ್ಸವಕ್ಕೆ ಸಿನಿತಾರೆಯರು ರಂಗು ತರಲಿದ್ದಾರೆ. ಕನ್ನಡ ಚಿತ್ರರಂಗದ ಕಲಾವಿದರಿಗೆ ಹಂಪಿ ಉತ್ಸವಕ್ಕೆ ಆಹ್ವಾನವನ್ನ ನೀಡಲಾಗಿದೆ. ವಿಜಯನಗರ ಜಿಲ್ಲಾಡಳಿತದಿಂದ ಆಹ್ವಾನವನ್ನ ನೀಡಲಾಗಿದ್ದು, ಹಂಪಿ ಉತ್ಸವಕ್ಕೆ ತಾರಾಗಣ ಮೆರುಗು ತರಲಿದೆ. ಇನ್ನು ನಟರಾದ ಉಪೇಂದ್ರ, ರಮೇಶ್ ಅರವಿಂದ್, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಐಂದ್ರಿತಾ ರೈ, ಅನುಶ್ರೀ, ನಿರ್ದೇಶಕ ತರುಣ್ ಸುಧೀರ್ಗೆ ಆಹ್ವಾನವನ್ನ ನೀಡಲಾಗಿದೆ. ಫೆಬ್ರವರಿ ಇಪ್ಪತ್ತ ಎಂಟರಿಂದ ಮಾರ್ಚ್ ಎರಡರವರೆಗೆ ಹಂಪಿ ಉತ್ಸವ ನಡೆಯಲಿದೆ. ಮೂರು ದಿನಗಳ ಕಾಲ ಅದ್ದೂರಿಯಾಗಿ ಈ ಹಂಪಿ ಉತ್ಸವ ನಡೆಯಲಿದ್ದು, ನಾಯಕ ನಟರನ್ನ ಆಹ್ವಾನಿಸಲಾಗಿದೆ. ಇನ್ನು ಹಂಪಿ ಉತ್ಸವದ ಮೊದಲ ದಿನದ ಕಾರ್ಯಕ್ರಮದಲ್ಲಿ ಸ್ಯಾಂಡಲ್ವುಡ್ ನಟ ನಟಿಯರು ಭಾಗಿಯಾಗಲಿದ್ದಾರೆ. ಐಂದ್ರಿತಾ ರೈ, ಅನುಪ್ರಭಾಕರ್, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಸೇರಿದಂತೆ ಅನೇಕ ಸಿನಿಮಾ ನಟ ನಟಿಯರು ಈ ಒಂದು ಅದ್ದೂರಿ ಉತ್ಸವದಲ್ಲಿ ಭಾಗಿಯಾಗಲಿದ್ದಾರೆ.
ನಾವು ಒಂದು ಸುಮಾರು ಇನ್ನೂರ ಐವತ್ತು ಬಸ್ಗಳಿಗೆ ಪ್ಲಾನ್ ಮಾಡಿದ್ದೀವಿ.
ವೇದಿಕೆಗಳ ಹೆಸರು ಯಾವುದು ಮಾಡಿ?
ವೇದಿಕೆಗೆ ಒಂದು ಮೊನ್ನೆ ಚರ್ಚೆ ಮಾಡಿದ ಪ್ರಕಾರ, ಮಾನ್ಯ ಸಚಿವರು ಮತ್ತು ಎಲ್ಲ ಸಚಿವರು, ಇಲಾಖಾ ಸಚಿವರು ಚರ್ಚೆ ಮಾಡಿದ ಪ್ರಕಾರ ಎಂ ಪಿ ಪ್ರಕಾಶ್ ಅವರ ಹೆಸರನ್ನು ಇಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಹಿಂದೆ ಕೂಡ ಅವರ ಹೆಸರಲ್ಲೇ ಒಂದು ವೇದಿಕೆ ಇರ್ತಾ ಇತ್ತು ಅಂತ ಅದು ಕೂಡ ಚರ್ಚೆ ಆಗಿದೆ. ಅದನ್ನು ತಮಗೆ ತಿಳಿಸ್ತೀವಿ.
ಅಂದ್ರೆ ಅದು ಮುಖ್ಯ ವೇದಿಕೆಗೆ ಆ ಹೆಸರು ಬರ್ತಾ ಅಥವಾ ಯಾವ
ಮುಖ್ಯ ವೇದಿಕೆಗೆ ಅವರ ಹೆಸರನ್ನು ಮಾಡಬೇಕು ಅಂತ ತೀರ್ಮಾನ.
ಸರ್, ಈಗ ಸರಿ, ಅದರ ಹೊರತಾಗಿ ರಾಷ್ಟ್ರ
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮಂಜುನಾಥ್, ಇನ್ನು ಐತಿಹಾಸಿಕ ಹಂಪಿ ಉತ್ಸವಕ್ಕೆ ಮೆರುಗನ್ನ ತರೋದಕ್ಕೆ ಸಿನಿತಾರೆಯರು ಸಜ್ಜಾಗಿದ್ದಾರೆ. ಕನ್ನಡ ಚಿತ್ರರಂಗದ ಕಲಾವಿದರಿಗೆ ಆಹ್ವಾನವನ್ನ ನೀಡಲಾಗಿದೆ. ಈ ಕುರಿತು ಡೀಟೇಲ್ಸ್ ಏನಿದೆ?
ಹೌದು ದಿವ್ಯಾ, ಏನು ಅಂತ ಹೇಳಿದ್ರೆ ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಎರಡನೇ ತಾರೀಕಿನವರೆಗೂ ಕೂಡ ಐತಿಹಾಸಿಕ ಹಂಪಿ ಉತ್ಸವ ನಡೀತಾ ಇದೆ. ಈ ಒಂದು ಹಂಪಿ ಉತ್ಸವಕ್ಕೆ ಕನ್ನಡ ಸಿನಿ ತಾರೆಯರನ್ನು ಕೂಡ ಆಹ್ವಾನ ಮಾಡಲಾಗಿದೆ. ಮುಖ್ಯವಾಗಿ ನಾಯಕ ನಟರಾದಂತಹ ಉಪೇಂದ್ರ ಅವರು, ರಮೇಶ್ ಅರವಿಂದ್ ಅವರು, ನಟ ನಿರ್ದೇಶಕರಾದಂತಹ ತರುಣ್ ಸುಧೀರ್ ಅವರು, ಸ್ಯಾಂಡಲ್ವುಡ್ ನ ಘಟಾನುಘಟಿ ನಾಯಕ ಮತ್ತು ನಾಯಕಿಯರ ತಂಡ ಕೂಡ ಆಹ್ವಾನ ಮಾಡ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ನಾಯಕರು ಕೂಡ, ಅಂದ್ರೆ ನಾಯಕ ಮತ್ತು ನಟಿಮಣಿಯರು ಕೂಡ ಪ್ರಾರಂಭದ ದಿನ ಹಂಪಿ ಉತ್ಸವದ ಮೊದಲ ದಿನದ ಕಾರ್ಯಕ್ರಮದಲ್ಲಿ ಇವರೆಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ತಾರಾಗಣ ಬಹುತೇಕ ಆ, ಈಗಾಗ್ಲೇ ಏನ್ ಬೇಕು ಅಂದ್ರೆ ಹಂಪಿ ಉತ್ಸವಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಜಿಲ್ಲಾಡಳಿತ ಕೂಡ ಮಾಡ್ಕೊಂಡಿದೆ ಒಂದು ನಿಟ್ಟಿನಲ್ಲಿ. ಇನ್ನು ಜಾನಪದ ಮತ್ತು ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಪರಂಪರೆಯನ್ನ ಬಿಂಬಿಸ್ತಕ್ಕಂತಹ ಕಲಾ ತಂಡಗಳು ಕೂಡ ಆ ಐದು ವೇದಿಕೆಗಳಲ್ಲಿ ಇಲ್ಲಿ ಮುಖ್ಯವಾಗಿ ಐದು ವೇದಿಕೆಗಳನ್ನ ಮಾಡಲಾಗುತ್ತೆ. ಪ್ರಮುಖ ವೇದಿಕೆ ಏನಿದೆ ಅದು ಗಾಯತ್ರಿ ಪೀಠ. ಆ ಒಂದು ಪೀಠದಲ್ಲಿ ಪ್ರಮುಖ ಕಾರ್ಯಕ್ರಮಗಳು ಕೂಡ ನಡೀತವೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರಂಭದ ದಿನ ಆ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಈ ಒಂದು ವೇದಿಕೆ ಕಾರ್ಯಕ್ರಮವನ್ನ ಉದ್ಘಾಟನೆ ಕೂಡ ಮಾಡಲಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ ಈ ಒಂದು ಹಂಪಿ ಉತ್ಸವವನ್ನ ಜನೋತ್ಸವ ಮಾಡ್ಲಿಕ್ಕೆ ಏನ್ ಬೇಕು ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡ್ಕೊಂಡಿರ್ತಕ್ಕಂಥದ್ದು Divya.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.